Hello friends, welcome backs to my channel. ಇವತ್ತೆಲ್ರಿಗೂ ನಿಮಗೆ ಅಕ್ಷಯ ತೃತೀಯದ ಶುಭಾಶಯಗಳು. ನೀವೆಲ್ಲರೂ ಏನು ತೊಗೊಂಡ್ರಿ ಇವತ್ತು? ಗೋಲ್ಡ್ ಅಥವಾ ಸಿಲ್ವರ್ ಏನಾದರೂ ಪರ್ಚೇಸ್ ಮಾಡಬೇಕು, ಹಾಗೆ ಮನೆಯಲ್ಲಿ ಪೂಜೆ ಮಾಡಬೇಕು, ತುಂಬ ಹಬ್ಬದ ಥರ ಪೂಜೆ ಮಾಡಬೇಕು, ಏನಾದರೂ ಸ್ವೀಟ್ ಮಾಡಿ. ನಾನಿವತ್ತು ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿ ಪೂಜೆ ಮಾಡಿದ್ದೆ. ಮಾರ್ನಿಂಗ್ ಇದು ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಕಾಫಿ ಮಾಡಿ, ಟೀ ಮಾಡಿ, ಹಾಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡಿ ದೇವರಿಗೂ ಆಗುತ್ತೆ ನೈವೇದ್ಯಕ್ಕೆ ಅಂತ ಸಬ್ಬಕ್ಕಿ ಹಾಕ್ಕೊಂಡು ಪಾಯಸ ಮಾಡ್ತಿದ್ದೀನಿ. ಹಾಗೆ ಸ್ವಲ್ಪ ಚಿಯಾ ಸೀಡ್ಸ್ನ ಉಪಯೋಗಿಸಿದ್ದೀನಿ. ಮತ್ತು ನಾನು ಸ್ವಲ್ಪ ಬೆಲ್ಲ, ಸ್ವಲ್ಪ ಸಕ್ಕರೆ ಹಾಕಿ ನಾನು ಇವತ್ತು ಪಾಯಸ ಮಾಡ್ಕೊಳ್ತಿದ್ದೀನಿ. ಹಾಲು ಹಾಕ್ಕೊಂಡಿದ್ದೀನಿ, ವಾಟರ್ ಥರ ಏನೂ ಹಾಕ್ಕೊಂಡಿಲ್ಲ. ಮೊದಲೇ ಸಬ್ಬಕ್ಕಿನ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಪಾಯಸ. ಸ್ವಲ್ಪ ನೀರಲ್ಲಿ ನೀವು ಬೇಯಿಸ್ಕೊಂಡು ಟ್ರಾನ್ಸ್ಪರೆಂಟ್ ಆದಾಗ ಹಾಲು ಹಾಕಿದಾಗ ಚೆನ್ನಾಗಿರುತ್ತೆ. ಹಾಗೆ ತುಪ್ಪ ಹಾಕ್ಕೊಂಡು 2 ಸ್ಪೂನು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ, ಏಲಕ್ಕಿ ಜಜ್ಜಿ ಹಾಕಿ ಚೆನ್ನಾಗಿ ಪಾಯಸ ರೆಡಿ ಮಾಡಿಕೊಂಡೆ. ಇವತ್ತು ಅಕ್ಷಯ ತೃತೀಯಗೆ ಸಿಹಿ ಏನಾದರೂ ಮಾಡಬೇಕಿತ್ತಲ್ಲ, ಮಕ್ಕಳಿಗೂ ರಜೆ ಇತ್ತು, ಏನಾದರೂ ಬೇಕು ಅಂತ ಕೇಳ್ತಿದ್ರು, ಪೂಜೆಗೂ ಬೇಕಂತಲ್ಲ ಅಂತ ಮಾಡಿಕೊಂಡೆ. ಹಾಗೆ ರೋಸ್ಟೆಡ್ ಆಗಿರುವಂಥ ಸ್ವಲ್ಪ ನಾನು ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನ್ ಆಗೋಷ್ಟು ಮಾತ್ರ ಟೇಸ್ಟ್ಗೋಸ್ಕರ. ಹಾಗೆ ಚೆನ್ನಾಗಿ ನೀವು ತಿಕ್ಕಾಗಿ ಕಾಯಿಸ್ಕೋಬೇಕು. ಎಲ್ಲ ಟ್ರಾನ್ಸ್ಪರೆಂಟಾಗಿ ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಅದಾದಮೇಲೆ ಈ ರೀತಿಯಾಗಿ ರೆಡಿಯಾಗಿದೆ. ನಾನು ದೇವ್ರಿಗೆ ಇಟ್ಬಿಟ್ಟು 2 ಬೌಲು ವರ್ಷ ಆಚಿಕಾಗೆ ಹಾಕ್ಕೊಟ್ಟಿದ್ದೆ ಪುಳಿಯೋಗರೆಗೆ, ಬೆಳಗ್ಗೆನೇ ಬಿಸಿ ಬಿಸಿ ಪಾಯಸ ತಿನ್ನಲಿ ಅಂತ. ಹಾಗೆ ಬೋಗುಣಿಗೆಲ್ಲ ಹೂವೆಲ್ಲ ರೆಡಿ ಮಾಡಿಕೊಂಡು ನಾನು ಶುಕ್ರವಾರ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ಹಿಂದಿನ ದಿವಸನೇ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಅರ್ಶಿನ ಕುಂಕುಮ ಎಲ್ಲ ನೆನ್ನೆ ಸಂಜೆ ಈವ್ನಿಂಗ್ ಎಲ್ಲ ಇಟ್ಕೊಂಡು ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಮುಂದೆ ರಂಗೋಲಿ, ಮನೆ ಬಾಗಿಲೆಲ್ಲ ರಂಗೋಲಿ, ಹಾಗೆ ದೀಪ ಎಲ್ಲ ಹಚ್ಚಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡ್ಬಿಟ್ಟೆ. 9 o'clock ಅಷ್ಟರಲ್ಲೇ 10:30 12:30 ಒಳಗಡೆ ನಾವು ರಾಹುಕಾಲ ಪೂಜೆ ಮಾಡಬೇಕಿತ್ತು. ಆಗ ನಾನು ಅಕ್ಷಯ ತೃತೀಯ ಪೂಜೆ ಮಾಡಿಕೊಂಡೆ. ದೇವರಿಗೆ ಸಿಹಿನೂ ಮಾಡಿದೆ. ಚಿಯಾ ಸೀಡ್ಸ್ ಹಾಕಿ ಮಾಡಿದ್ರಿಂದ ಪಾಯಸ ತುಂಬಾ ರುಚಿಯಾಗಿತ್ತು. ನೀವು ಸಹ ಟ್ರೈ ಮಾಡ್ಬೋದು ಈ ಥರ.
ಫ್ರೈಡೇ ಪೂಜೆ ಎಲ್ಲ ಮುಗೀತು. ಹೊರಗಡೆ ಎಲ್ಲ ಹೇಗೆ ರಂಗೋಲಿ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ದೇವ್ರಿಗೆ ಅಂತ ಇವತ್ತು ಸ್ವೀಟ್ ಮಾಡ್ತೀವಿ. ಇವತ್ತು ಸಾಬುದಾನ ಹಾಕಿ, ಇವತ್ತು ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿದ್ವಿ, ತುಂಬಾನೇ ಚೆನ್ನಾಗಿ.
ಎಲ್ಲ ರಂಗೋಲಿ ಬಿಡಿಸಿ, ಎಲ್ಲ ಕಲರ್ ಕಲರ್ ರಂಗೋಲಿ ಎಲ್ಲ ಬಿಡಿಸೋಷ್ಟರಲ್ಲಿ ತುಂಬಾ ಟೈಮೇ ಆಗೋಗ್ತಾ ಇತ್ತು. ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡ್ರೆ ಬೇಗನೆ ಕೆಲಸ ಆಗುತ್ತೆ. ಹಾಗೆ ನಾನಿಲ್ಲಿ ಒಂದು ಮಣ್ಣಿಂದು ಪಾಟ್ ಥರ ಇತ್ತು, ಡಿಮಾರ್ಟಲ್ಲಿ ತೊಗೊಂಡಿರೋದಂಥ, ಅದಕ್ಕೆ ಹಾಕ್ಕೊಂಡೆ. ನೀರು ನಮಗೆ ಇವಾಗ ತುಂಬಾ ಕೊರತೆ ಇದೆ ಅಂತ ನಿಮಗೆ ಗೊತ್ತು. ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀರು, ಹಾಗೆ ಬೆಳ್ಳಿ ಸಾಮಾನು ದೇವರಿಗೆಲ್ಲ ಏನು ಉಪಯೋಗಿಸ್ತೀವಿ ಅದನ್ನು ಹಾಕಿದ್ದೀನಿ. ದೇವ್ರದ್ದು ಉಂಗುರ, ಚಿನ್ನ, ಬೆಳ್ಳಿ ಮತ್ತು ಕಾಯಿನ್ ಹಾಕಬೇಕು. ನಾಣ್ಯ ಯಾವುದಾದ್ರೂ ನಿಮ್ಮ ಹತ್ರ ಇದ್ದರೆ ಹಾಕ್ಬೋದು, ಯೂಸ್ ಮಾಡಿರುವಂಥದ್ದೆಲ್ಲ ಹಾಕಬಾರ್ದು. ದೇವ್ರದ್ದು ಉಪಯೋಗಿಸಿರೋವಂಥದ್ದಿದ್ದರೆ ಹಾಕ್ಬೋದು, ನಾವು ಉಪಯೋಗಿಸಿರೋದು ಹಾಕಬಾರ್ದು. ನೀರಲ್ಲಿ ನಮ್ಗೆ ತುಂಬಾ ಕೊರತೆ ಇದೆ, ಅದಕ್ಕೋಸ್ಕರ ನೀರು, ಚಿನ್ನ, ಬೆಳ್ಳಿ ಮತ್ತು ನಾಣ್ಯ ಹಾಕಿ ಅರ್ಶಿನ ಕುಂಕುಮ ಹಾಕಿ ಅದಕ್ಕೆ ಚಿಟಿಕೆ ಹೂ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ನೀವು ಬೆಳ್ಳಿ ಬೌಲಾದರೂ ತೊಗೋಬೋದು, ಯಾವ ಬೌಲ್ ಇದೆ ನಿಮ್ಮ ಹತ್ರ ಅದೇ ತೊಗೊಂಡು ಒಂದು ಬೌಲಲ್ಲಿ ಅಕ್ಕಿ, ಒಂದು ಬೌಲಲ್ಲಿ ಉಪ್ಪು, ಒಂದು ಬೌಲಲ್ಲಿ ನೀವು ತೊಗರಿಬೇಳೆ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಹಾಕಿ ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ. ಹೂವೆಲ್ಲ ಇಟ್ಟು ದೇವ್ರ ಹತ್ರ ಬೇಡ್ಕೊಳ್ಳಿ, ಎಲ್ಲ ವೃದ್ಧಿ ಆಗಲಿ ಅಂತ. ಹಾಗೆ ಸಿಹಿ ಏನಾದರೂ ಮಾಡಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಅಕ್ಷಯ ತೃತೀಯ ದಿನ ಈ ರೀತಿ ಹಬ್ಬ ರೀತಿಯಾಗಿ ಈ ಥರ ಮಾಡಬೇಕು. ದವಸ ಧಾನ್ಯಗಳೆಲ್ಲ ಇಟ್ಟರೆ ನಮಗೆ ದವಸ ಧಾನ್ಯಗಳೆಲ್ಲ ಮನೇಲಿ ವೃದ್ಧಿ ಆಗುತ್ತೆ. ಹಾಗೆ ನೀರಂತೂ ತುಂಬಾ ಕೊರತೆ ಇದೆ ನಮಗೆ, ಹೇಗೆ ಅಂತ ನಿಮಗೆ ಗೊತ್ತು. ಹಾಗೆ ನೀರೆಲ್ಲ ತುಂಬ ಚೆನ್ನಾಗಿ ಮಳೆ ಬರಲಿ ಅಂತ ಎಲ್ಲ ನೀವು ನೀರನ್ನಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನಾನು. ಹಾಗೆ ಚಿನ್ನ ಬೆಳ್ಳಿ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ, ಎಲ್ಲ ವೃದ್ಧಿ ಆಗಲಿ ಅಂತ. ನಿಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತೆಲ್ಲ ಏನೂ ಅನ್ಕೋಬೇಡಿ. ನಿಮ್ಮ ಹತ್ರ ಏನಿದೆಯೋ ಅದನ್ನೇ ಇಟ್ಟು ದೇವ್ರ ಮುಂದೆ ಚಿನ್ನ ಬೆಳ್ಳಿ ಅಥವಾ ನಾಣ್ಯ ಎಷ್ಟು ದುಡ್ಡಿದೆಯೋ ಅದಾದರೂ 101 ರೂಪಾಯಿ, ಈ ಥರ 51 ರೂಪಾಯಿ, 21 ರೂಪಾಯಿ ಎಲ್ಲ ಇಟ್ಟು ಬೇಕಾದರೂ ನೀವು ಪೂಜೆ ಮಾಡ್ಬೋದು. ಎಲೆ ಅಡಿಕೆ ನೈವೇದ್ಯ ಇಡಬೇಕು. ಹಾಗೆ ಬಾಳೆಹಣ್ಣೆಲ್ಲ ಹಾಕಿ 11 ರೂಪಾಯಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪೂಜೆನೂ ನಮ್ಮನೇಲಿ ಚೆನ್ನಾಗಿ ನಡೀತು. ಅಕ್ಷಯ ತೃತೀಯ ದಿನ ಪ್ರತಿ ವರ್ಷವೂ ನಾವು ಇದೇ ರೀತಿಯಾಗಿ ಮಾಡ್ತೀವಿ. ಹಾಗೆ ಚಿನ್ನ ಬೆಳ್ಳಿ ಏನಾದರೂ ಒಂದು ತೊಗೋತೀವಿ, ಏನಾಗುತ್ತೋ ಅದು. ನಿಮ್ಮ ಹತ್ರನೂ ಅಷ್ಟೇ, ಏನಾಗುತ್ತೋ ನಿಮ್ಮ ಕೈಲಿ ಅದನ್ನು ನೀವು ಸಹ ತೊಗೋಬೋದು. ಹಾಗೆ ಈ ವ್ಲಾಗ್ ಹೇಗಿತ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching friend.